ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ತಾಯಿನೇ ನಮ್ಮವ್ವ, ಕಾವೇರಿ ತಾಯಿನೇ ನನ್ ಜೀವ. ನಡೆ ಚೆನ್ನ ನುಡಿ ಚೆನ್ನ ನಡೆ ಚೆನ್ನ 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 ಓಯ್. ಇಂಥ ಗಂಡು ನಾನಲ್ಲ, ನನ್ನಂತ ಬಂಡ.
ನಾ ಎತ್ಲಿ ಅಲ್ಲ.
ಯಾವನ್ಲೇ ಮಂಗ್ಯನ ಮಗ ಹಂಗ I ಬಿಂಗ್ರಿ.
ಬೀಂಗ್ರೆ.
ಇದು ಬಂಗಾರಿ.
ಹಾ, ಅಲ್ಲ, ಮನೆ ತಕ್ಕಿ ಗಟ್ಲೆ ಕೆಲಸ ಬಿದ್ದಾವ, ಬಂದ್ ರೋಡ್ನಾಗ ಹಾಡ್ ಆಡ್ಕೊಂಡು ನಿಂತು ಬಿಟ್ಟೆ, ಹೌದಿಲ್ಲ?
ಏ ಬಂಗಾರಿ.
ಏನ?
ಇದು ದಾರಿ.
ಹಾ.
ನಾನು ನಿನ್ನ ಡಂಗ ಇದು ಅಲ್ಲ, ಇದು ಗಂಡ.
ಡಾಂಗ.
ಹಾ ಹಾ ಹಾ.
ಹಾ ಹಾ ಹಾ.
ನಡುದಾರೆ ಗಂಡು ಗುಡುಗುಡು ಗುಂಡ ಅಂತೇನ್ಲೇ.
ಗುಡು ಗುಡು ಗುಂಡ ಅಲ್ಲ, ನೀನು ಲಡ್ಬಡ ಗಂಡ. ನನ್ನ ಕರ್ಮಕ್ಕೆ ನನ್ನ ಗಂಡ ಆಗಿದಿ.
ಅಯ್ಯೋ ಅಪಮಾನ, ಸಹಿಸಲಾರದಂತ ಅಪಮಾನ. ಹಾ? ನಡುದಾರೆ ಹಾ?
ನೋಡಲ್ಲ ನೀನು ಹೊಣೆ ಬರ.
ನಿಲೇ.
ಹಾ.
ನಡುದಾರ್ಯಾಗ ನಿಮ್ಮ ಮೌನ ಗಂಡಗ ಲಡಬಡ ಬಂಡ ಅನ್ನಕತ್ತಿದಿ.
ಹಾ.
ಸಹಿಸಲಾರದಂತ ಅಪಮಾನ. ನನಗಂತ್ರೂ ಸಿಟ್ಟು ಬರುದಿಲ್ಲ. ಬಂದಿರಿ ಕುಂತಿರಿ, ನಿಮಗರ ಸಿಟ್ಟು ಬರುವಲ್ತೇನ್ರಿ. ಬಂದ್ ನನ್ನರ ಒದಿರಿ, ಇಲ್ಲ ಅಂದ್ರೆ ಇಕ್ಕಿನರ ಒದಿರಿ.
ನನ್ಯಾಕ್ ಒದಿತಾರ ಅವರು? ನಿನ್ನ ಒದಿತಾರ. ಅಲ್ಲ, ಅಲ್ಲಿಂದ ಒದ್ರಕೊಂತ ಬರಾಕತ್ತೀನಿ, ಕೇಳಿದ್ರು ಕೇಳಿಸ್ಕೊಲಾರ್ದಂತ ಹೊಂಟಿಯಲ್ಲ, ಹೆಂಗಿರ್ಬೇಕು ನಿಂದು?
ನೋಡ್ರಿ, ನಾವು ಹೆಣ್ಮಕ್ಳು ಒದರಿದ್ರ ನಿಂದ್ರೋದು ಬಂದ್ ಮಾಡ್ಬಿಟ್ಟಿವಿ ಈಗ.
ಯಾಕೋ?
ಯಾಕ ಗೊತ್ತಿಲ್ಲೇನು?
ಏನು ಗೊತ್ತಿಲ್ಲ.
ಗಾಡಿ ಹಿಂದೆ ಹೋದ್ರೆ ಧೂಳು, ಹುಡುಗಿಯರ ಹಿಂದೆ ಹೋದ್ರೆ ಗೋಳು ಗೋಳು.
ಆ ಬಾ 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 ಗುಂಟ, ಬಾಳ ತಿಳ್ಕೊಂಬಿಟ್ಟಿ ಅಲ್ಲ.
ತಿಳ್ಕೊಬೇಕಪ್ಪ. ಅವ ಯಾವಾಗ ಹಂಗ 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 ಕಾಂತ ಕಾಂತ ಜನುಮದ ಗೆಳತಿ ಉಸಿರಿನ ಒಡತಿ ಒಂದು ಸೀರೆ ಒಂದು ಸೀರೆ ಎರಡು ಸೀರೆ.
ಮೂರು ಸೀರೆ. ಸೀರೆ ಜಂಪರ್ ಅದ.
ಮುಂದ್ ಬರ್ಲಿಲ್ಲ ಅಂದ್ರೆ ಸೀರೆ ಲಂಗ ಜಂಪರ್ ಅನ್ಕೋತ ಹೊಂಟು ಬಿಡೋದು.
ಮಾರ್ಕೊಂತ ಹೋಗ್ಬಿಡು, ಚಲೋ ಆಗ್ಬಿಡ್ತೈತಿ, ಅದರ ವ್ಯಾಪಾರ ಆಕತಿ. ಆ ನನ್ನ ಸೀರೆ ಅದು.
ನಮಗ ಉಸುರಿಲ್ಲ, ಎಲ್ಲ ಹಿಡ್ದಾವ ಈಗ.
ನಮ್ದು ಆಯ್ತು ಬಿಡು. ಏನಿಂದ ಸುದ್ದಿ ಸಮಾಚಾರ?
ಏನ?
ಏನ್ ಏನ? ಅಲ್ಲಿದ್ದ ಒದ್ರಕೊತ್ ಬರ್ತೀನಿ, ಕೇಳಾರ್ದ ಕೇಳಾರ್ದ ಹೋಗ್ಬಿಡೋದು.
ಏನು ನಾ ಹೇಳಕತ್ತಿಲ್ಲ ನಿನಗ?
ಹಾ.
ನಾವು ಒದ್ರಿದ್ರೆ ಬಂದ್ ಮಾಡಿಬಿಟ್ಟಿನಿ ನಿಂದ್ರೋದು.
ಹೌದಲ್ಲ ಬಂಗಾರ, ಬಂದ ಮಾಡಿ ಬಿಡ್ತಿದ್ದಿ.
ಏನ ನೀನು ದಾಂಡನ?
ಏನು ಏನಂತ ಕೇಳ್ಕೊತ ನಿಂದಿರ್ತಿದಿ? ನಿಮ್ಮವ್ ನಮ್ಮೂರಿಗೆ ಒಂದ ಬಾ ನೀನು.
ಏನಂತಿ ಮೊರಾಗ ಮಾತಿತ್ರ ನಮ್ಮರಿಗೆ ಬಾ, ನಮ್ಮರಿಗೆ ಬಾ, ನಮ್ಮರಿಗೆ ಮರಿಗೆ ಬಾ.
ಲೇಲೇ ದೊಡ್ಡ ಶ್ರೀಮಂತ್ರಲೇ ನಾವು.
ನೀನು
ಹಾ, ಈ ಪಡಸಲಿಗೆ ಹೋಗೋ ರೋಡಿಗೆ ಎಡಕ್ ಹೊಲ ಅದಾವಲ್ಲ, ಯಾರು ಯಾರು
ಯಾರು ಯಾರು
ಅವರು?
ಅವರು
ಈ ಬಲಕ್ ಹೊಲ ಅದಾವಲ್ಲ, ಅವು ಯಾರು?
ಯಾರು
ಹ್ಞೂ, ಅವರು ಅವು.
ಅವು
ನಮ್ದಂದ್ರೆ ಚಪ್ಪಲಿ ಬಡಿತಾರ.
ಅವು ಅವರು, ಇವು ಇವರು. ಮತ್ತ ನಿಂದು ಅನ್ನೋದು ಏನೈತಿ?
ನಡಬರ್ಕೈತಲ್ಲ ಕರೇ ಡಾಂಬರ್ ರೋಡ್ ನಂದದು. ಏನೆಲ್ಲ ಐತಿ ಮನಿ ಮುಂದೆ ತಿಪ್ಪೆ ಐತಿ, ತಿಪ್ಪೆಗೆಲ್ಲ ಕೋಳಿಗಳು ಮೈಯಾಗ ಬರ್ತಾವ್, ಗೊಬ್ಬರ ಹಾಕ್ತಾವ್. ಇನ್ನ ಏನ್ ಬೇಕು ನಿನಗ?
ಅದನ್ನ ನೋಡ್ಕೊಂತ ಕುಂತ ಬಿಡ. ಆಗ ಆಗ ನಿಮ್ಮೂರಿಗೆ ಯಾರು ಬರ್ತಾರ? ನಂದೇನ್ ಕಮ್ಮಿ ಐತನ? ನಮ್ಮಪ್ಪ ನಮ್ಮವ್ವಗ ಗಂಡ ಅಂದ್ರ ನಾನ, ಅಣ್ಣಂದ್ರ ನಾನ.
ಹೆಣ್ಣಲ್ಲಲೇ ಅಪ್ಪ, ಗಂಡ ಖರೆ ನೀನು. ಗಂಡಿನ ರಾಶಿ ಮೇಲೆ ವಿಧಿ ಕುಂತೇನೋ ನಿಮ್ಮವನು ಹೊಯ್ಮಾಲಿ.
ಯಾಕ ಗುಂಡ ಬಾಳ ಮಾತಾಡಕತ್ತಿಯಲ್ಲ?
ಹಾ,
ನನಗ ಹೊಯ್ಮಾಲಿ ಅಂತೀಯ?
ಹೊಯ್ಮಾಲಿ ಅಲ್ಲ, ಇನ್ನ ಏನೇನೇನೇನೋ ಅಂತಿದ್ದೆ.
ಏನ್?
ಸುಮ್ಮನ ಬಿಟ್ಟಿನಿ, ಸುಮ್ಮನ ಹೋಯ್ಬಿಡು, ಬೇಡ
Anata pacaye apateke.
ನಮಗೆ ಅವೆಲ್ಲ ಹಚ್ಚಾಕ್ ಹೋಗ್ಬೇಡ.
ಏನ್ ಮಾಡವ
ಹಾ, ಸುಮ್ಮ ಹೋಗ್, ಬ್ಯಾಡ ಹೋಗು,
ನೋಡ, ನನ್ ತಲಿ ಕೆಟ್ಟತಿ, ಸುಮ್ ಇನ್ನೊಂದಿಷ್ಟು ಕೆಡಿಸ್ಬೇಡ.
ಸುಮ್ಮ ಹೋಗು. ನಾವು ಹೆಣ್ಮಕ್ಳ ಜೊತೆ ಕುಸ್ತಿ ಆಡೋದು ಬಿಟ್ಟಿವಿ ಈಗ, ಸುಮ್ಮ ಹೋಗು.
ನೀ ಕುಸ್ತಿ ಆಡವ ನನ್ನ ಜೊತೆಗೆ?
ಹಾ, ಅಲ್ಲ ನೀನ ಕುಸ್ತಿ ಒಳಗ ನಾ ಹಿರದ ಗಡಿ ಅದೀನಿ, ನಾ ಹಿರದ ಗಡಿ ಅದೀನಿ, ಕರದ ಗಡಿಗಿನೂ ಅದೀನಿ.
ನಾ ನಿನಗಿಂತ ಮಿಕ್ಕಿದ ಗಡಿ ಅದೀನಿ, ನಾ ಬಿಡ್ತೀನಿ ಅಂತ ತಿಳ್ಕೊಂಡೇನ?
ಏನ
ಹಾಗೆ ಹೋಗ್ಲಲ್ಲ ಕುಸ್ತಿ, ಆ ಹಾಗೆ ಹೋಗ್ಲೆ.
ಏನ ಕುಸ್ತಿ ಆಗ್ಯಾವಲ್ಲಿ ಬಾ.
ಆಬೇ ಬೇಡ ಹೋಗ್ಬಿಡು, ಸುಮ್ಮನೆ ನಂದು ತಲಿ ಖರಾಬ್ ಆಗೈತಿ.
ಸುಮ್ಮ ಹೋಗ್, ಬ್ಯಾಡ ಹೋಗು, ಸುಮ್ಮ ಹೋಗ್ಲಿ.
ಜಾಬೆ, ಅರೆ ಜಾಬೆ ಜಾಬೆ ತೇರಿ ಮಾಕಿ ಯಕ ಬಕ್ಕನ ಮಾರಿ ಬಾಯಾಗಿನ ಹಲ್ಲೆಲ್ಲ ಭೂಮಿ ಮೇಲೆ ಪಳ್ಳ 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 ಉದ್ರಿ.
ನಿಮ್ಮವನು ಪೂರ ಕನ್ನಡ ಮಾತಾಡು, ಪೂರ ಹಿಂದಿಯಾರ ಮಾತಾಡ. ಏನಲ್ಲ ಅರ್ಧಂಬರ್ಧ ಅರ್ಧಂಬರ್ಧ.
ಹಂಗ ಏನು ಕಲ್ತಿ ಮಾತಾಡಲ್ಲ.
ಏನ್ ನಾವೇನು ಕಲ್ತ ಇಲ್ಲನ? ಮಾತಾಡ್ದಿ ನೋಡ. ಅಬೇ ಮಿರ್ಮಿಂಡ್ಯಾ ಜಮಖಂಡಿಗೆ ಜಾವು ಮೆಬು ಸಾಬ್ಕೋ ಬೋಲೋ, 4000 ರೂಪಾಯಿ ಕೊಡ ಕರ್ಕೋ. ಓ ಕೊಡಂಗಿಲ್ಲ ಗಿಡಂಗಿಲ್ಲ, ಕೈಯಾತು ನಾ ಬಿಡಂಗಿಲ್ಲ ಕರ್ಕೋ ಬೋಲೋ. ಏನೇ ಇದ್ರು ಒಂದ್ ಹೆಜ್ಜೆ ಮುಂದ ನಾವು.
ಅಯ್ಯಯ್ಯ, ನಾ ಬಿಡಕ್ ಬಿಡಬೇಕಲ್ಲ, ಬಿಡ ಮಕ್ಕಳಲ್ಲ. ನಿಮ್ಮದೇನು ನಡೆಯಂಗಿಲ್ಲ, ಹೋಗ್ಬಿಡು ಸುಮ್ಮನೆ.
ಸುಮ್ಮ ಬ್ಯಾಡ್ ಹೋಗು.
ಗೊತ್ತಿಲ್ಲ ನನ್ ಸುದ್ದಿ ನಡೆಯೋದೆಲ್ಲ ನಮ್ಮದ.
ಏನ್ ನಡಿತೈತಿ
ಅಯ್ಯಯ್ಯ, ನಿನಗೇನು ಸುದ್ದಿನ ಗೊತ್ತಿಲ್ಲ ನಂಗಂದ್ರ?
ಬಂತು ಬಾಳ ಅಲ್ಲಿಗೆ.
ಹಾ, ಅಲ್ಲಿ ನಮ್ ಸಂಧಿ ಮನೆ ಸಂಗವಕ್ಕ ಇಲ್ಲ, ಆಕೆ ಅದ್ದಕ್ಕಿಣಿ ಆಗ್ಯಾಳ.
ಹಾ ಹಾ ಏನಂದಿ?
ಅದ್ದಕ್ಕಿಣಿ ಆಗ್ಯಾಳ.
ಏ ಹುಚ್ಚ ನನ್ನ ಮಗಳ, ಅದು ಅಧ್ಯಕ್ಷಿಣಿ ಅಲ್ಲ, ಅಧ್ಯಕ್ಷಿಣಿ ಅನ್ನಲೇ.
ನಾನು ಹಂಗ ಅಂದಿನಾಳಲ್ಲೇ.
ನನಗಲ್ಲೇ.
ಬಿಟ್ರ ನಿಮ್ಮಪ್ಪಗುಲ್ಲೇ.
ನನಗಲೇ ಅಂದ ನಿನ್ನ ಬಿಡಂಗಿಲ್ಲಲೇ.
ಏನ್ ಮಾಡ್ತಿಲೆ?
ಬಾ ಹಾಗೆ ಹೋಲಿ ಬಾ.
ಹಾಗೆ ಹೋಗ್ಲೆ.
ಬಾ ಹಾಗೆ ಹೋಲಿ ಬಾ.
ಆಯ್ ಗುಂಡ,
ಕುಸ್ತಿ ಬಾ.
ನೀ ಗಂಡಸ ಆಗಿದ್ರ,
ನಾ ಗಂಡಸ ಅದೀನಿ.
ನಿಮ್ಮಪ್ಪನ ಮಗನ ನೀ ಆಗಿದ್ರ.
ಮೇರೆ ಬಾಪ್ ಕೋ ಮೇ ಏಕಲಾಚ್ ಬೇಟ.
ಅದಕ್ಕ ಎಗರಾಡ್ತೀನಿ. ನಿಂದ ಉರುಣಿಗೆನ ಬಾಳ ಆಗೈತಿ.
ಬರೀ ತೋರ್ಸಿದ್ರ ಸಾಯ್ತಿ ನೀನು.
ನೀ
ಸುಮ್ಮ ಇವನವನ
ಅಲ್ಲ, ಮದುವೆ ಆಗಿ 10 ವರ್ಷ ಆಯ್ತು, ಮನ್ಯಾಗ ಏನು ತೋರ್ಸಿಲ್ಲ. ನೀನು ಈಟ್ ಮಂದ್ಯಾಗ ನೀ ತೋರಿಸ್ತಿ, ನಾ ನೋಡ್ಬೇಕ.
ದಾರ್ಯಾಗೆಲ್ಲ ತೋರಿಸ್ಬಾರ್ದು ಅವನ, ತೋರ್ಸು ಜಗದ ಗಟ್ಟ ತೋರಿಸ್ಬೇಕು ಅವನು.
ನೀ ಏನು ನೀ ತೋರ್ಸವ?
ಈಗೇನ್ ನೋಡಕಿ? ಸುಮ್ಮ ಬ್ಯಾಡ ಹೋಗು.
ಏ ಹೋಗು, ನಾ ನೋಡಕ್ಕೆ ನೀ ತೋರ್ಸಬೇಕಲ್ಲ.
ಈಗೇನ್ ನೋಡ್ತಿ? ನೋಡಲೇ. ಏನು?
ಅದೇ ತೋರಿಸ್ತೀನಿ ಅಂದೆಲ್ಲ.
ಅಯ್ಯಯ್ಯೋ, ನಾ ಹೇಳಿದ್ದು ಕುಕ್ಕಡಿ. ನೋಡಿಲ್ಲ, ಎದಕ್ ನೋಡಿ, ಇಲ್ಲಿ ನೋಡು, ಇಲ್ಲಿ ನೋಡಲೇ.
ಏನ್ ಮಾಡ್ತಾರ? ಅರ್ಬಿ ಎಬ್ಸ್ಕೊಂಡು ಕಕ್ಕಡಿ ಕಕ್ಕಡಿ ಅಂತ. ಅಯ್ಯ, ನಾ ಎಬ್ಸಿದ್ರೆ ನಿನಗೇನ ಚಂದ ಎದ್ದಾಳ್ತಾವ ನನವ. ಇದು ಕುಕ್ಕಡೇನಿದು?
ಅವು ಹೇಳ್ತಿದ್ದು ನೀವು ಎಬಿಸಿ ಎಬಿಸಿ ನಮ್ಮೂ ಹೇಳಲಾರ್ದಂಗ ಮಾಡಿಟ್ರಿ ನೀವು. ಹಾ, ಈಗೇನ್ ಬರ್ತಿ ಕುಸ್ತಿ?
ಎಬ್ಸ್. ಏ ಹಾಗೆ ಹೋಗ್ಲಲ್ಲ ಕುಸ್ತೆ.
ಬಾ ಹಾಗೆ ಹೋಲಿ ಬಾ, ಬಾಲೇ
ಏ ಬಾ, ಏ ಬಾರ, ನಿಂದ ತಿಂಡಿನ ಬಾಳ ಆಗೈತೆ. ಆಯ್ ಏನ
ಕುಸ್ತಿ ಕುಸ್ತಿ.
ಮಕ್ಕೊಂಡ್ರ ಕುಸ್ತಿ ಅಂತಾರ ಇದಕ್ಕ?
ಅದಕ್ಕ ಕುಸ್ತಿ ಅನ್ನೋದು.
ಏಯ್
ನಮಗೇನು ಕೆಳಗ್ ಬಿದ್ರು ಆಟ. ಹಾ ಆಟ.
ಅಯ್ಯ
ಸೋತವರಿಗೆ ಸಮಾಧಾನಕರ ಬಹುಮಾನ. ಹಾ ಬಾಳಿಕಾಯಿ ನೋಡು.
ಬ್ಯಾಡ ಗುಂಡ್ಯ, ಸುಮ್ಮನೆ ದಾರ್ಯಾಗ ಮರ್ಯಾದೆ ಕಳ್ಕೋಬೇಡ. ನಾ ಒಮ್ಮೆ ಎತ್ತಬಾರ್ದು ಎತ್ತಿದೆ, ಇಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತೀನಿ
ಯಬಸ್ ಯಬಸ.
ಏ ಯಾಕ ಏನು? ಏ ಬೇಡ.
ನೋಡು. ಮತ್ತ ಅದ ನೀ ಕುಸ್ತಿ ಅಂದೆಲ್ಲ ಕಚ್ಚಿ ಹಾಕಬೇಕು ಅಂತ.
ಏನು ಏನು? ಹಾ, ನೀ ಕಚ್ಚಿ ಹಾಕಿದ್ದಿ, ನಮ್ಮ ಕಚ್ಚಿ ಸಡ್ಲಾಕಿದ್ದು ಇಲ್ಲಿ. ಹೋಗ ನಿಮ್ಮವನು ಹೋಗತ್ತಾಗ
ನಡಿ ನಡಿ, ಏನ್ ಮಾತಾಡ್ಕೊಂಡಿಂತಿ ನಡಿ. ಮನೆಗೆ ತಕ್ಕಿ ಗಟ್ಲೆ ಕೆಲ್ಸ ಬಿದ್ದಾವ, ಯಾರು ಮಾಡ್ತಾರ ಅದನ್ನ?
ಕೆಲಸ ಮಾಡಕ್ ಕರೆಯಾಕತ್ತೀಯ ನೀಗ?
ಮತ್ತ ಅದನ್ನ ಯಾರು ಮಾಡ್ಬೇಕು?
ನಾ ಎಲ್ಲಿ ನನ್ನ ಹೆಂಡ್ತಿ ನನ್ನ ಪ್ರೀತಿಯಿಂದ ಮನಿಗ್ ಕರೆಯಾಕತ್ತಾಳಂತ ನಾ ತಿಳ್ಕೊಂಡಿನಿ.
ನಡಿ, ಬಾಂಡಿ ಬಿದ್ದಾವ, ಬಟ್ಟಿ ಬಿದ್ದಾವ, ಯಾರು ಒಗಿಬೇಕು, ಯಾರು ತಿಕ್ಕಬೇಕು?
ಒಗಿತೀನಿ ಒಗಿತೀನಿ. ಈ ಬಟ್ಟಿ ಏನೈತಲ್ಲ, ನಾ ಒಳಗೆ ಒಯ್ಯಂಗಿಲ್ಲ.
ಯಾಕ?
ಅಲ್ಲಿ ಹೆಣ್ಮಕ್ಳೆಲ್ಲ ನನಗೆ ಅಸಹ್ಯ ಮಾಡ್ತಾರ.
ಏನಂತ?
ಅಯ್ಯೇ ಏನಂತಾರ ಗೊತ್ತನ? ನಾನು ಬಟ್ಟಿ ಗಂಟು ಹಿಡ್ಕೊಂಡು ಹೊಂಟಿರ್ತೀನಲ್ಲ, ಅವಾಗ ಗುಂಡು ಬಂದ ಗುಂಡು ಬಂದ ನೋಡಿ, ಸೀರಿ ಬಿಸ್ತಾನ ಸೀರೆ ಬಿಸ್ತಾನ.
ಗಂಟೊಲೆ.
ಹಂಗ ಹೇಳ ಮತ್ತ.
ಹಾ, ನಾ ಗುಂಡು ಬಂದ ಗುಂಡು ಬಂದ, ಲಂಗ ಬಿಸ್ತಾನ ಲಂಗ ಬಿಸ್ತಾನ.
ಓಯ್!
ಗಂಟೋಲೆ.
ಅದನ್ನ ಬಿಡ್ಸಿ ಹೇಳ.
ಹಂಗ ಅಂತಾರ, ನನಗೆ ಕೆಟ್ಟ ಅಸಹ್ಯ ಅನಿಸ್ತೈತಪ್ಪ.
ಅವ್ರವ್ರ ಗಂಡದ್ರ ಮಾಡಂಗಿಲ್ಲ, ಅದಕ್ಕೆ ಹೊಟ್ಟಿ ಕಿಚ್ಚಿ ಮ್ಯಾಗ ಮಾತಾಡ್ತಾವ. ಅದನ್ನೆಲ್ಲ ತಲೆ ಕೆಡ್ಸ್ಕೊಬಾರ್ದು. ನಡಿ, ಬಟ್ಟಿ ಹೋಗಿ ನಡಿ.
ನಾವ್ ಅಲ್ಲಿ ಅಂದೆ.
ನಾ ಬಿಡಂಗಿಲ್ಲ ಅಂದೆ.
ನಾ ಬರಂಗಿಲ್ಲ.
ನಾ ಬಿಡೋದಿಲ್ಲ.
ನಡುವೂರಾಗ ಕಡದರ ಕಡಲಿ ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಗಾಗಿ ಬಾರ ನನ್ನ ಹಿಂದೆಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತೇನಿ ನಾಯಿಂದ, ಏನಕ್ಕತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿದು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ, ಜೋಡಲ ಎನಲ ಕಟ್ಟಿಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಚೂಟಿ ಮ್ಯಾಲ ಗೆಳತಿ ಚಂದ ಕಾಣಾಕಿ, ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ನಮ್ಮ ಮ್ಯಾಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏಳು ಹನ್ನೊಂದಾಗೈತ ನೀ ಹೊದ ಮ್ಯಾಲ. ನಡುವೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ.